ನೋಡಿ, ನಾವು ಪೇ ಮಾಡಿರೋದು 2830 ರುಪೀಸಾ, 2000 ಎಬೋ ಇದ್ದರೆ. ಈ ಒಂದು ಹಾಸ್ಪಿಟಲಲ್ಲಿ ನನಗೆ ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ. ಈ ಬಸ್ಸಲ್ಲಿ ರಶ್ ಇರಲ್ಲ ಅಂತ ಅಂದ್ಕೊಂಡು ಬಂದರೆ, ನೆಕ್ಸ್ಟ್ ಇವಾಗ ಯುವರಾಜ್ ಸಿಲ್ಕ್ ಹೌಸ್ಗೆ ಬಂದಿದ್ದೀವಿ. ಈ ಬಿಸ್ನೆಸ್ಗಳೆಲ್ಲ ಇದೇ ಥರ ವರ್ಕ್ ಆಗುತ್ತೆ. ಇವಾಗ ಏನಾದರೂ ಒಂದು 2000ಕ್ಕೆ ತೊಗೊಂಡ್ರೆ ಒಂದು ಫ್ರೀ ಅಥವಾ.
Hello everyone, welcome back to my YouTube channel.
ಬೆಲ್ಲದ ಚಂಗೆ ತಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ.
ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಇವತ್ತು ವರಮಹಾಲಕ್ಷ್ಮಿ ಶಾಪಿಂಗ್ ಮಾಡಬೇಕು. ಸೊ ಹಬ್ಬ ಫಾರ್ the first time ನಾನು ವರಮಹಾಲಕ್ಷ್ಮಿ ಕೂರ್ಸೋಣ ಅಂತ ಡಿಸೈಡ್ ಮಾಡಿಕೊಂಡು ಲಕ್ಷ್ಮಿನ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶಾಪಿಂಗ್ ಎಲ್ಲ ಇದ್ದೇ ಇರುತ್ತೆ ಅಲ್ವಾ ಹಬ್ಬ ಅಂದಮೇಲೆ. ಅದಕ್ಕೆ ಇವತ್ತು ಸ್ಯಾರಿ ಮತ್ತು ಏನೇನು ಬೇಕಾಗುತ್ತೆ ಹಬ್ಬಕ್ಕೆ ಅದೆಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಮೈಸೂರಿಗೆ ಹೊರಡ್ತಾ ಇದ್ದೀವಿ. ನಾನು ಮತ್ತು ಅಮ್ಮ ಮತ್ತು ಪಾಪು ಮೂರು ಜನನೂ ಬಸ್ಸಲ್ಲಿ ಹೋಗ್ತೀವಿ. ಸೊ ಬಸ್ಸಿಂದನೇ ಹೋಗೋಣ, ಆರಾಮಾಗಿರುತ್ತೆ, ಸೀಟೆಲ್ಲ ಖಾಲಿ ಇರುತ್ತೆ ಅಂತ ಅಂದ್ಕೊಂಡು ಮೈಸೂರಲ್ಲಿ ಶಾಪ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇದು ಕಂಪ್ಲೀಟಾಗಿ ಹಬ್ಬಕ್ಕೆ ಏನೇನು ಶಾಪ್ ಮಾಡ್ತೀನಿ, ಏನೇನು ಬೇಕಾಗುತ್ತೆ ಮತ್ತು ಯಾವ ಸ್ಯಾರಿನ ತೊಗೋತೀನಿ, ಯಾವ ಅಂಗಡೀಲಿ ತೊಗೊಳ್ತೀನಿ ಅಂತೆಲ್ಲ ಕಂಪ್ಲೀಟ್ ವೀಡಿಯೋ ಆಗಿರುತ್ತೆ. ಸೊ ಎಲ್ಲ ಸ್ಕಿಪ್ ಮಾಡ್ದೇ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಇವತ್ತು ಏನೇನು ಶಾಪಿಂಗ್ ಮಾಡ್ತೀನಿ ಮತ್ತು ಯಾವ ಸ್ಯಾರಿ ತೊಗೋತೀನಿ ಅಂತ ತೋರಿಸ್ತೀನಿ. ಸೊ ಇವಾಗ ಹೋಗಬೇಕು. So come, let's go. ಹಾಗೆ ನಾನು 2 ಇಯರ್ಸಿಂದನೂ ಕೂಡ ಲಕ್ಷ್ಮಿನ ಕೂರಿಸ್ಬೇಕು ಕೂರಿಸ್ಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ, ಬಟ್ ಆಗ್ತಾ ಇರಲಿಲ್ಲ. ಫಸ್ಟ್ ಇಯರಲ್ಲಿ ಹೇಗೆ ಮಾಡಬೇಕಂತ ಗೊತ್ತಿರಲಿಲ್ಲ, ಸೊ ಅದಕ್ಕೆ ಕೂರ್ಸೋಕ್ಕಾಗಿಲ್ಲ. ಸೆಕೆಂಡ್ ಇಯರಲ್ಲಿ ನಾನು ವರ್ಕ್ ಮಾಡ್ತಿದ್ದೆ, ಸೊ ಅದಕ್ಕೂ ಕೂರ್ಸೋಕ್ಕಾಗಿಲ್ಲ. ಇವಾಗ ಥರ್ಡ್ ಇಯರ್ ಅಲ್ವಾ, ಸೊ ನನಗೇನೋ ಮನ್ಸಿಗೆ ಬಂದುಬಿಡ್ತು, ಈ ಸಲಿನಾದರೂ ಲಕ್ಷ್ಮಿ ಕೂರಿಸ್ಲೇಬೇಕಂತ ಅಂದ್ಕೊಂಡ್ಬಿಟ್ಟೆ. ಸೊ ನಾನು ಸಂಕಲ್ಪ ಮಾಡ್ಕೊಂಡ್ಮೇಲೆ ಏನು ಬಿಡೋದು, ಮತ್ತು ಮಾಡಿದ್ರೆ ಏನಾಗುತ್ತೆ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂತನೂ ಗೊತ್ತಿಲ್ಲ. ಅವ್ರಿವ್ರ ಹತ್ರ ಎಲ್ಲ ಕೇಳಿ ತಿಳ್ಕೊಂಡು ಮತ್ತು ಯೂಟ್ಯೂಬ್ನೆಲ್ಲ ನೋಡಿ, ಸೊ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ನೋಡೋಣ, ದೇವರು ಎಲ್ಲ ಒಳ್ಳೇದು ಮಾಡಿದ್ರೆ ಸಾಕಷ್ಟೇ. ಸೊ ಹೇಗೆಲ್ಲ ಕೂರಿಸ್ತೀವಿ ಅಂತೆಲ್ಲ ವ್ಲಾಗ್ಸ್ ಎಲ್ಲ ಮಾಡ್ತಾ ಇರ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ್ದು ಮತ್ತು ಪ್ರಿಪ್ರೇಷನ್ ಎಲ್ಲ ಹೇಗೆ ಮಾಡ್ಕೊಳ್ತೀನಿ ಅಂತೆಲ್ಲ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಹೇಗಿರುತ್ತೆ ಅಂತೆಲ್ಲ ನೋಡೋಣ.
ನಾವು ಬಸ್ಸಲ್ಲಿ ರಶ್ ಇರಲ್ಲ ಅಂತ ಅಂದ್ಕೊಂಡು ಬಂದರೆ ಹೆವಿ ರಶ್ ಇದೆ, ಫುಲ್ ರಶ್ ಇದ್ದಾರೆ. ಬಟ್ ಸೀಟ್ ಸಿಕ್ಕಿದೆ ಅಷ್ಟೇ. ಈ ಒಂದು ಹಾಸ್ಪಿಟಲಲ್ಲಿ ನನಗೆ ತುಂಬ ಅಂದರೆ ತುಂಬ ಮೆಮೊರೀಸ್ ಇದೆ. ಈ ಮೈಸೂರು ಬಂದಾಗ ನಾನು ಫಸ್ಟ್ ವರ್ಕ್ ಮಾಡ್ತಿದ್ದಿದ್ದು ಇದೇ ಪ್ಲೇಸಲ್ಲಿ. ಸೊ ಗೋಪಾಲ್ ಗೌಡ ಶಾಂತವೇರಿ ಹಾಸ್ಪಿಟಲ್ ಅಂತ. ತುಂಬ ಮೆಮೊರೀಸ್ ಇದೆ ಈ ಒಂದು ಹಾಸ್ಪಿಟಲಲ್ಲಿ. ನಾನಂತೂ ಮಿಸ್ ಮಾಡ್ಕೊಳ್ತೀನಿ ಈ ಹಾಸ್ಪಿಟಲಲ್ಲಿ ಇದ್ದವ್ರನ್ನ, ವರ್ಕರ್ಸ್ನೆಲ್ಲ.
ಸೀರೆ ಅಂಗಡಿಲಿ ಎಷ್ಟು ಜನ ಇದ್ದಾರೆ ನೋಡಿ.
ನಾವಿಲ್ಲಿ ಸುಮಂಗಲಿಗೆ ಬಂದಿದ್ದೀವಿ, ಬಟ್ ಯಾವುದೂ ಇಷ್ಟನೇ ಆಗ್ತಿಲ್ಲ. ಹೆವಿ ರಶ್ ಇದ್ದಾರೆ ಅಷ್ಟೇ, ಬಟ್ ಯಾವುದೂ ಇಷ್ಟ ಆಗ್ತಿಲ್ಲ. ಸೊ ಇವಾಗ ಬೇರೆ ಕಡೆ ಎಲ್ಲಾದರೂ ಹೋಗಬೇಕು. ಯುವರಾಜ್ ಸಿಲ್ಕ್ ಹೌಸ್ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಇಲ್ಲೇ ಯಾವುದೋ ಇದೆಯಲ್ಲ ಸುಮಂಗಲಿ ಬೇರೆ, ಅಲ್ಲಿಗೆ ಹೋಗ್ಬೇಕು. ಸುದರ್ಶನ್ಗೆ ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇಲ್ಲಿ ಯಾಕೋ ಯಾವುದೂ ಇಷ್ಟ ಆಗ್ತಿಲ್ಲ. ಸೊ ಹೆಂಗಮ್ಮ, ಇಷ್ಟ ಆಯ್ತಮ್ಮ ನಿಂಗೆ? ಇಷ್ಟ ಆಯ್ತಾ ನಿಂಗೆ? ನನಗಿಷ್ಟ. ಹೆವಿ ರಶ್ ಇದ್ದಾರೆ, ಬಟ್ ಯಾವುದೂ ಅಷ್ಟು ಇಷ್ಟ ಆಗೋ ಥರ ಬಟ್ ಯಾವುದೂ ಅಷ್ಟು ಇಷ್ಟ ಆಗೋ ಥರ ಇಲ್ಲ. ಸೊ ಅದಕ್ಕೆ ನೆಕ್ಸ್ಟು ಬೇರೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತೀವಿ ಇವಾಗ. ಸೊ ಯಾವ್ದು ತಗೊಳ್ತೀನಿ ಅಂತ ನೋಡೋಣ. ಫುಲ್ ಟೈರ್ಡ್ ಆಗಿಬಿಟ್ಟಿದೆ ಆಗಲೇ, ಜನಗಳು ನೋಡೇ ಟೈರ್ಡ್ ಆಗಿಬಿಟ್ಟಿದೆ ನನಗೆ ಶಾಪಿಂಗ್ ಮಾಡೋದಕ್ಕಿಂತ ಹೆಚ್ಚಾಗಿ. ಸೊ ಇವಾಗ ನೆಕ್ಸ್ಟು ಬೇರೆ ಕಡೆ ಹೋಗ್ತೀವಿ. ಸೊ ಯಾವ್ದು ತಗೊಳ್ತೀನಿ ಅಂತ ನೋಡೋಣ. ಬೇಗ ಸಿಗ್ಲಿ ಕಣಪ್ಪ, ಅಷ್ಟೇ ಕೇಳ್ಕೊಳ್ಳೋದು.
ನೆಕ್ಸ್ಟ್ ಇವಾಗ ಯುವರಾಜ್ ಸಿಲ್ಕ್ ಹೌಸ್ಗೆ ಬಂದಿದ್ದೀವಿ. ನೋಡೋಣ ಇಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ತೀನಿ ಅಂತ. ಅಲ್ಲಂತೂ ಒಂದು ಇಷ್ಟ ಆಗಲಿಲ್ಲ. ಸೊ ನೆಕ್ಸ್ಟ್ ನೋಡೋಣ.
ಸ್ಯಾರಿ ಒಂದು ಇಷ್ಟ ಆಗಿದೆ, ಸೊ ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಯಾವುದಂತ ಇವಾಗ ಹೋಗಿ ತೋರಿಸ್ತೀನಿ ಬನ್ನಿ. ನಮ್ಮ ಪಾಪ ಅಂತೂ ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ, ಎಲ್ಲ ಆಚೆ ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಅಲ್ಲಮ್ಮ ಅಲ್ಲಮ್ಮ. ಸೊ ಇವಾಗ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಯಾವುದಂತ ಹೋಗಿ ತೋರಿಸ್ತೀನಿ ಬನ್ನಿ.
ನೋಡಿ, ನಾವು ಪೇ ಮಾಡಿರೋದು 2830 ರುಪೀಸಾ. 2000 ಎಬೋ ಇದ್ದರೆ ಏನೋ ವೋಚರ್ ಅಂತ ಅಂದ್ಬಿಟ್ಟು ಇದು ಗಿಫ್ಟ್ ವೋಚರ್ ಕೊಟ್ರ 85 ರುಪೀಸು. ಸೊ ಹೋಟೆಲಿಗೆ ಕರ್ಕೊಬಂದಿದ್ದಾರೆ.
ಸೊ ಇದೊಂಥರ ಟ್ರಿಕ್ಸ್ ಅಲ್ವಾ? ಇವಾಗ ನಾವು ಹೋಟೆಲಿಗೆ ಬಂದು ಬರೀ ಏನಾದರೂ ಕಾಫಿ ಟೀ ಅಷ್ಟೇ ಕುಡಿತೀವಾ? ಇಲ್ಲ 85 ರುಪೀಸ್ಗೆ ಆಗೋಷ್ಟು ಅಷ್ಟೇ ಏನು ಕುಡಿಯಲ್ಲ, ತಿನ್ನಲ್ಲ ಅಲ್ವಾ? ಸೊ ಜಾಸ್ತಿ ಇದಾಗುತ್ತೆ. ಸೊ ಅವ್ರದ್ದೇ ಒಂದು ವೆಹಿಕಲ್ನ ಕಳಿಸಿ ಡ್ರಾಪ್ ಮಾಡ್ತಾರೆ ಹೋಟೆಲ್ಗೆ. ಸೊ ನಾವು ಇಲ್ಲಿ ಏನು ನಮಗೆ ಬೇಕಾಗಿರೋ ಫುಡ್ ಎಲ್ಲ ತೊಗೊಳ್ತೀವಿ. ಏನು 85 ರುಪೀಸ್ ಅಷ್ಟೇನ ಬಿಲ್ ಮಾಡ್ತೀವಿ, ಇನ್ನೂ ಜಾಸ್ತಿ ಬಿಲ್ ಮಾಡ್ತೀವಿ. ಸೊ ಇದೊಂಥರ ಟ್ರಿಕ್ಸ್ ಚೆನ್ನಾಗಿದೆ, ಬಿಸ್ನೆಸ್ ಟ್ರಿಕ್ಸ್. ಸೊ ಇವಾಗ ಇದಿಷ್ಟು ತಗೊಂಡು ಬಂದು ಏನಾದರೂ ತಿನ್ಕೊಂಡು ಹೊರಡಬೇಕು. ಶಾಪ್ ಮಾಡಾಗಿದೆ, ಯಾವ್ದು ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ತೋರಿಸ್ತೀನಿ. ಈ ಬಿಸ್ನೆಸ್ಗಳೆಲ್ಲ ಇದೇ ಥರ ವರ್ಕ್ ಆಗುತ್ತೆ. ಇವಾಗ ಏನಾದರೂ ಒಂದು 2000ಕ್ಕೆ ತೊಗೊಂಡ್ರೆ ಒಂದು ಫ್ರೀ ಅಥವಾ ಗಿಫ್ಟ್ ಏನಾದರೂ ಸಿಗುತ್ತೆ ಅಂತ ಹೇಳ್ತೀವಿ ಅಂತ ಹೇಳ್ತಾರೆ. ನಾವು ಅವಾಗ ಗಿಫ್ಟ್ ಸಿಗುತ್ತೆ ಅಂತ ಅಂದ್ಬಿಟ್ಟು ನಮಗೆ ಬೇಕಾಗದಿರೋ ವಸ್ತುಗಳೆಲ್ಲ ತೊಗೊಳ್ತೀವಿ, ಮತ್ತು ನಮಗೆ ಬೇಡದೇ ಇರೋ ಸ್ಯಾರೀಸು ತೊಗೊಳ್ತೀವಿ. ಇವಾಗ 2000 ಎಬೋ ಪೇ ಇದು ಮಾಡಿದ್ರೆ ಗಿಫ್ಟ್ ವೋಚರ್ ಅಂತ ಹೇಳಿದ್ರು. ಸೊ ನಮಗೆ ಬೇಕಾಗಿರೋದು ಒಂದು ಸ್ಯಾರಿ, ಬಟ್ ನಾವು ತೊಗೊಂಡಿರೋದು 2000 ಮೇಲೆ ಆಗಲಿ ಅಂತ ಅಂದ್ಬಿಟ್ಟು ಬೇಡದೇ ಇದ್ರೂ ಸ್ಯಾರಿ ತೊಗೊಂಡ್ವಿ. ಇದೇ ಥರ ಬಿಸ್ನೆಸ್ ಟ್ರಿಕ್ಸು ಚೆನ್ನಾಗಿದೆ. ನೀವೇನಾರು ಬಿಸ್ನೆಸ್ ಮಾಡಿದ್ರೆ ಈ ಥರ ಟ್ರಿಕ್ಸ್ನ ಯೂಸ್ ಮಾಡಿ, ಅವಾಗ ವರ್ಕ್ ಆಗುತ್ತೆ.
ನಾನು ಮಸಾಲ ದೋಸೆ ಆರ್ಡರ್ ಮಾಡಿದ್ದೀನಿ, ನಮ್ಮಮ್ಮ ಸೆಟ್ ದೋಸೆ ಆರ್ಡರ್ ಮಾಡಿದ್ದಾರೆ. ನಮ್ಮ ಗುಡ್ಡು ಪಾಪ, ನಮ್ಮ ಪಾಪ ನೋಡ್ತಾ ಇದ್ದಾನೆ, ತಿನ್ಕೊಳ್ತಾ ಇದ್ದಾರೆ ನಮಗೆ ಕೊಡ್ದೇನೆ ಅಂತ. ಸೊ ನಾನು ಇದನ್ನು ಮಾಡಿದ್ದೀನಿ.
ಬಂದು ಫ್ರೆಶ್ ಅಪ್ ಆಗಿಬಿಟ್ಟು, ಸೊ ತೊಗೊಬಂದಿರೋದೆಲ್ಲ ನೋಡ್ತಾ ಇದ್ದೆ ನಾನು. ಯಾವ್ದು ತೊಗೊಬಂದಿದ್ದೀನಿ ಅಂತ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಸೊ ಈ ಒಂದು ಸ್ಯಾರಿ ನೋಡಿದ ತಕ್ಷಣ ಇಷ್ಟ ಆಯಿತು. ಈ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಮತ್ತು ಸಾಫ್ಟಾಗೂ ಕೂಡ ಇದೆ. ಈ ಒಂದು ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಸಾಫ್ಟಾಗೂ ಇದೆ, ಸೊ ಮೆಟೀರಿಯಲ್ ಕೂಡ ಚೆನ್ನಾಗಿದೆ ಅಂತ ಅನಿಸ್ತು. ಅದಕ್ಕೆ ಇದೊಂದು ತೊಗೊಬಂದೆ, ಕಾಂಟ್ರಾಸ್ಟ್ ಕಲರಲ್ಲಿದೆ. ಸೊ ಇದೊಂದು ಇಷ್ಟ ಆಯಿತು. ಇದನ್ನ ಹಬ್ಬಕ್ಕೆ ಲಕ್ಷ್ಮಿಗೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಈ ಒಂದು ಸ್ಯಾರಿ ಕೂಡ ನನಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಸೊ ಅದಕ್ಕೆ ಇದೊಂದು ನೋಡಿದ ತಕ್ಷಣ ಇಷ್ಟ ಆಯ್ತಲ್ಲ, ಅದಕ್ಕೆ ತೊಗೊಂಡೆ. ಯಾವುದೇ ಒಂದಾದರೂ ಅಷ್ಟೇ, ನಮ್ಗೆ ಇಷ್ಟ ನೋಡಿದ ತಕ್ಷಣ ಯಾವುದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅದು ನಮ್ಗೆ ಇಷ್ಟ ಆಗಿಬಿಡುತ್ತೆ ಸದ್ದು. ಸೊ ನನಗೆ ನೋಡಿದ ತಕ್ಷಣ ಇಷ್ಟ ಆಯಿತು. ಸುಮಂಗಲಿಲಿ ನನಗೆ ಯಾವುದೂ ಆ ಥರ ನೋಡಿದ ತಕ್ಷಣ ಇಷ್ಟ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಅದನ್ನು ಅಲ್ಲಿ ಯಾವುದು ತೊಗೊಳ್ದೇನೆ ಯುವರಾಜ್ ಸಿಲ್ಕ್ ಹೌಸಿಗೆ ಹೋಗಿ ಅಲ್ಲಿ ಒಂದ್ಸಲಿ ನೋಡಿದ ತಕ್ಷಣ ಇಷ್ಟ ಆಯಿತು. ಇನ್ನೂ ಒಂದು ತುಂಬ ಇಷ್ಟ ಆಯಿತು, ಅದು ಕಲರ್ಸ್ ಇರಲಿಲ್ಲ, ಒಬ್ಬರು ಯಾರೋ ತೊಗೊಬಿಟ್ಟಿದ್ರು. ಸೊ ಅವ್ರನ್ನ ಕೊಡಿ ಅಂತ ಕೇಳೋಕ್ಕಾಗಲ್ಲ. ಸೊ ಅದಕ್ಕೆ ಅವ್ರು ತಗೊಂಡ್ರು ಅಂತ ಅಂದ್ಬಿಟ್ಟು ಬಿಟ್ಟೆ. ಬಟ್ ಇದು ಒಂದು ಇಷ್ಟ ಆಗಿತ್ತು, ಎರಡು ಇಷ್ಟ ಆಗಿತ್ತು. ಅದರಲ್ಲಿ ಅವ್ರು ತೊಗೊಬಿಟ್ರು ಒಂದು, ಇನ್ನೊಂದು ಇದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಇದನ್ನು ತೊಗೊಬಂದ್ವಿ. ನೆಕ್ಸ್ಟು ಇನ್ನೇ ನಾನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ ರೀ. ಇದೊಂದು ಸ್ವೆಟರು, ಹಾಗೆ ಒಂದೆರಡು ಎಲ್ಲಾದರೂ ಹೋದರೆ ಹಾಕ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಎರಡು ಟಾಪ್ಸ್ಗಳನ್ನ ಮಾಡಿದ್ದೀನಿ, ತೊಗೊಬಂದೆ. ಹಾಗೆ ಒಂದೆರಡು ಟೀ ಶರ್ಟ್ಸು ಮತ್ತು ಒಂದು 3-4 ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಪ್ಯಾಂಟ್ಸ್ಗಳನ್ನ ತೊಗೊಬಂದೆ. ಇದಿಷ್ಟು ಶಾಪಿಂಗ್ ಆಲ್ ಆಗಿತ್ತೆ. ಸೊ ನೆಕ್ಸ್ಟು ನಾನು ಒಂದು ಬ್ಯೂಟಿಫುಲ್ ಆಗಿರುವಂತಹ ಜ್ಯುವೆಲರಿ ಸೆಟ್ನ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ, ಅದು ಇವತ್ತು ಬಂದಿದೆ. ಸೊ ಯಾವ ರೀತಿ ಬಂದಿದೆ ಅಂತೆಲ್ಲ ಓಪನ್ ಮಾಡಿ ತೋರಿಸ್ತೀನಿ, ಹಾಗೆ ಇದ್ರದ್ದು ರಿವ್ಯೂ ಕೂಡ ಹೇಳ್ತೀನಿ, ಯಾವ ರೀತಿ ಕ್ವಾಲಿಟಿ ಎಲ್ಲ ಹೇಗಿದೆ ಅಂತ. ಸೊ ಬನ್ನಿ ಓಪನ್ ಮಾಡೋಣ. ನೋಡಿ, ಇದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಸ್ಟೋನ್ ಕೂಡ ಅಷ್ಟೇ ಎಷ್ಟು ಶೈನಿಂಗ್ ಆಗ್ತಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಹಾಗೆ ಇದಕ್ಕೆ 2 ಪೇರ್ಸ್ ಆಫ್ ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಆನ್ಲೈನಲ್ಲಿ 1 ಪೇರ್ ತೋರಿಸಿದ್ರು, ಸೊ ಒಂದು ಪೇರ್ನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಇದರಲ್ಲಿ. I am shocked. So ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಲಕ್ಷ್ಮಿ ಇದರಲ್ಲಿ. ಸೊ ವೇರ್ ಮಾಡಿಕೊಂಡು ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಲಕ್ಷ್ಮಿ ಇಯರಿಂಗ್ಸು, ಸೊ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಗಟ್ಟಿಯಾಗಿದೆ ಮೆಟೀರಿಯಲ್ ಕೂಡ. ಸೊ ನೋಡೋಣ ವೇರ್ ಮಾಡಿ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು.
ಒಂಚಿನ ಮಗಳಿಗೆ ಗಂಡ ಹೆಸರೇನು? ಕೃಷ್ಣ.
ಇವಾಗ ನಾವು ಲಾಸ್ಟ್ ವೀಕ್ ಲಾಸ್ಟಲ್ಲಿ ಹೋಗಿದಂಗೆ ಸಂತೆಗೆ ಹೋಗೋಣ ಅಂದ್ಬಿಟ್ಟು ಇವತ್ತು ಹೋಗಿದ್ವಿ. ನೆಕ್ಸ್ಟ್ ವೀಕ್ ಹೆಂಗಿದ್ರು ಹಬ್ಬ ಇರೋದ್ರಿಂದ ಬೆಂಗಳೂರಲ್ಲೆಲ್ಲ ಫುಲ್ ಕಾಸ್ಟ್ಲಿ ಇರುತ್ತೆ, ಇಲ್ಲಿ ಸ್ವಲ್ಪ ಕಮ್ಮಿ ಇರುತ್ತೆ ಬೆಂಗಳೂರಿಗೆ ಹೋಲ್ಸ್ಕೊಂಡ್ರೆ. ಸೊ ಅದಕ್ಕೆ ಎಲ್ಲ ಶಾಪ್ ಮಾಡ್ಕೊಂಡು ಹೊರಟೋಗೋಣ ಅಂತ ಅಂದ್ಬಿಟ್ಟು ತರಕಾರಿ ಮತ್ತು ಏನೇನು ಬೇಕಾಗುತ್ತೆ ಅದೆಲ್ಲ ಇಲ್ಲಿಂದನೇ ತೊಗೊಂಡು ಹೋಗ್ತಾ ಹೋಗ್ತಾ ಇದ್ದೀವಿ. ಸೊ ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.